ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಎಪ್ಪತ್ತನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ತವರಿನಿಂದ ಬಂದ ತನ್ನವರನ್ನು ಕಂಡು ಅನುವಿನ ಮುಖ ಅರಳಿತ್ತು. ಅಮ್ಮ ಎನ್ನುತ್ತಾ ಓಡಿ ಬಂದು ತಾಯಿಯ ತೆಕ್ಕೆ ಸೇರಿದ್ದಳು ಹುಡುಗಿ. ಅನು, ಹೇಗಿದೆಯಾ ಪುಟ್ಟಿ? ಗಟ್ಟಿ ಹೆಂಗಸು ಎಂದೇ ಹೆಸರಾಗಿದ್ದ ಸೌಭಾಗ್ಯಮ್ಮನ ದನಿ ಮಗಳ ಮುಂದೆ ಅತೀ ಮೃದುವಾಗಿತ್ತು. ಅದಿ, ಬಸ್ನಿಂದ ಎಲ್ಲರೂ ಇಳಿದ್ರ ನೋಡಪ್ಪ, ಯಾಕೋ ಸೌಭಾಗ್ಯ ಅತ್ತಿಗೆ ಬಂದಾಗ ಕಾಣಿಸ್ತಾ ಇಲ್ಲ, ಕೂಗು ಹಾಕಿದರು ಮಂಜಣ್ಣ. ರೀ, ಏನು ಮಾತಾಡ್ತಾ ಇದ್ದೀರಾ? ಸೌಭಾಗ್ಯಮ್ಮ ಇಲ್ಲೇ ಇದ್ದಾರಲ್ಲ, ಕೇಳಿದಳು ವಾರುಣಿ. ಅಲ್ಲ, ನಮ್ಮೂರಲ್ಲಿ ಸೌಭಾಗ್ಯಮ್ಮ ಮಾತಾಡ್ತಾ ಇದ್ದಾರೆ ಅಂದರೆ ನಾವೆಲ್ಲ ಸೈಲೆಂಟ್ ಆಗ್ತಿದ್ವಿ. ಇಲ್ಲಿ ಯಾರೋ ತುಂಬ ಸ್ವೀಟಾಗಿ ಮಾತಾಡ್ತಾ ಇರೋದು ಕೇಳಿಸ್ತು, ಅದಕ್ಕೆ ಸೌಭಾಗ್ಯಮ್ಮ ಎಲ್ಲೋ ಮಿಸ್ ಆದ್ರೇನೋ ಅಂದ್ಕೊಂಡೆ ಎಂದ ತಡವರಿಸುತ್ತಾ. ಮಂಜಣ್ಣ, ತಮ್ಮ ಒರಿಜಿನಲ್ ದನಿಯಲ್ಲಿ ಕೂಗಿದರು ಸೌಭಾಗ್ಯಮ್ಮ. ಅಬ್ಬಾ, ಈಗ ಕನ್ಫರ್ಮ್ ಆಯಿತು ಸೌಭಾಗ್ಯಮ್ಮ ಬಂದಿದ್ದಾರೆ ಅಂತ ಎಂದು ಮಂಜಣ್ಣ ಹೇಳಿದಾಗ ಎಲ್ಲೆಡೆ ನಗು ಹರಡಿತ್ತು. ಅಣ್ಣ, ಅತ್ತಿಗೆ, ತಮ್ಮ ಎಲ್ಲರನ್ನೂ ಕಂಡು ಮನ ನಲಿದರೂ ಅಪ್ಪನನ್ನು ಕಾಣದೆ ಅನುವಿನ ಮುಖ ಬಾಡಿತು. ಇವತ್ತಾದರೂ ಅಪ್ಪ ಬರ್ತಾರೆ ಅಂದ್ಕೊಂಡಿದ್ದೆ, ಬೇಸರದಿಂದ ನುಡಿದಳು ಅನನ್ಯ. ಹೊರಟಿದ್ರು ಕಣೆ, ನಿಂಗಿಷ್ಟ ಅಂತ ಪೇರ್ಲೆ ಹಣ್ಣು ಕೀಳೋಕೆ ಹೋಗಿ ಕಾಲಿಗೆ ಪೆಟ್ಟು ಮಾಡ್ಕೊಂಬಿಟ್ರು. ಕಾಲು ತುಂಬ ನೋಯ್ತಾ ಇತ್ತು, ಹಾಗಾಗಿ ಬರಲಿಲ್ಲ ನೋಡು. ನಿನಗೆ ಅಂತ ಅಪ್ಪ ತಂದಿರೋ ಹಣ್ಣು ನೋಡು ಎಂದಾಗ ಅದನ್ನು ಬೊಗಸೆಯಲ್ಲಿ ಹಿಡಿದು ಮುಸ್ತಾಫನ್ ಮನೆ ಹಣ್ಣು ಎಂದು ಕಣ್ಣು ಅರಳಿಸಿದಳು ಖುಷಿಯಿಂದ. ಅವರೆಲ್ಲ ಬಂದ ಸ್ವಲ್ಪ ಹೊತ್ತಿಗೆ ಸತ್ಯನಾರಾಯಣ ಪೂಜೆ ಶುರುವಾಗಿತ್ತು. ಗುಲಾಬಿ ಬಣ್ಣದ ರೇಷ್ಮೆ ಸೀರೆ ಉಟ್ಟು ಹಿತಮಿತವಾಗಿ ಬಂಗಾರದ ಆಭರಣ ಧರಿಸಿ ಪೂಜೆಗೆ ಕುಳಿತಿದ್ದ ಅನುವನ್ನು ನೋಡಿದಷ್ಟೂ ಸೌಭಾಗ್ಯಮ್ಮನವರಿಗೆ ಸಾಲದು ಎನ್ನಿಸುತ್ತಿತ್ತು. ತಮ್ಮ ಮಗಳ ಕಡೆ ಕುಡಿನೋಟ ಬೀರುತ್ತಾ ಕೆನೆ ಬಣ್ಣದ ರೇಷ್ಮೆ ಪಂಚೆ ಶಲ್ಯ ಧರಿಸಿ ನಗನಗುತ್ತಾ ಪೂಜೆ ಮಾಡುತ್ತಿದ್ದ ಅಳಿಯ ಶ್ರವಂತನನ್ನು ಕಂಡು ಮನ ತುಂಬಿ ಬಂದಿತ್ತು. ಮುದ್ದಾದ ಜೋಡಿ ನೂರ್ಕಾಲ ಸುಖವಾಗಿರಲೆಂದು ಮನಸ್ಸು ತುಂಬಿ ಹಾರೈಸಿತು ತಾಯಿ ಹೃದಯ. ಆದ್ಯಾ, ಇದೇನಿದು? ಆದ್ಯಾಳ ಇಮೇಲ್ನಲ್ಲಿ ಬಂದಿದ್ದ ಲೆಟರ್ ನೋಡಿ ಆಘಾತದಿಂದ ಸಣ್ಣಗೆ ಚೀರಿದಳು ಪೂಜಾ. ಏನೇ ಎಂದು ನೋಡಿದವಳು ತಲೆ ತಗ್ಗಿಸಿದಳು. ಇದರರ್ಥ ಏನಾದ್ಯಾ? ನೀನು ಮತ್ತೆ ಇಂಡಿಯಾಕ್ಕೆ ಬರೋ ಯೋಚನೆಯಲ್ಲೇ ಇಲ್ವಾ? ಅಚ್ಚರಿಯಿಂದ ಕೇಳಿದಳು ಪೂಜಾ. ಶೋ, ಕೂಗಬೇಡ ಮಾರಾಯ್ತಿ, ಇದು ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಅಲ್ಲಿ ಸೀಟ್ ಸಿಕ್ಕದಾಗ ತಾನೆ ಮುಂದಿನ ಮಾತು, ಈಗಲೇ ಗುಲ್ ಮಾಡಬೇಡ ನೀನು ಎಂದಳು ಆದ್ಯ.
ಅಲ್ವೇ, ಈ ಕೋರ್ಸು ಮೂರು ವರ್ಷದ್ದು, ನಾವು ಹೋಗ್ತಾ ಇರೋದು ಒಂದು ವರ್ಷಕ್ಕೆ, ಅಂದರೆ ಇನ್ನೂ ನಾಲ್ಕು ವರ್ಷ ಅಲ್ಲೇ ಇರ್ತೀಯಾ? ಅಂಕಲ್ ಆಂಟಿ ಹೇಳಿದೀಯಾ? ಕಳಕಳಿಯಿಂದ ವಿಚಾರಿಸಿದಳು ಪೂಜಾ. ಇಲ್ಲ ಕಣೆ, ಇನ್ನೂ ಮನೇಲಿ ಹೇಳಿಲ್ಲ. ಅಪ್ಪಂಗೆ ಹೇಳಿ ಅರ್ಥ ಮಾಡಿಸ್ಬೋದು, ಆದರೆ ಅಮ್ಮಂಗೆ ಅರ್ಥ ಆಗೋದಿಲ್ಲ, ಒಪ್ಪೋದು ಇಲ್ಲ. ಮೊದಲು ಸೀಟ್ ಸಿಕ್ಕಲಿ, ಆಮೇಲೆ ಮುಂದಿನ ಮಾತು ಎಂದಳು. ಸೀಟ್ ಸಿಕ್ಕಲಿ ಏನು ಬಂತು, ಸಿಕ್ಕಾಯಿತು. ಮುಂದಿನ ಅಕಾಡೆಮಿಕ್ ಇಯರ್ಗೆ ನಿನ್ನ ಸೀಟ್ ರಿಸರ್ವ್ ಆಗಿದೆ ಅಂತ ಮೇಲ್ ಬಂದಿದೆ ನೋಡು ಎಂದಾಗ ಆದ್ಯ ತನ್ನ ಇಮೇಲ್ ಚೆಕ್ ಮಾಡಿ ಖುಷಿಯಿಂದ ಚೀರಿದಳು. Wow Poo, my dream has come true. ಖುಷಿಯಿಂದ ಗೆಳತಿಯನ್ನು ಅಪ್ಪಿದಳು. ಪೂಜಾ ಕೂಡ ಗೆಳತಿಯ ಖುಷಿಯಲ್ಲಿ ತಾನೂ ಕೂಡ ಖುಷಿಯಾದಳು. ಕಂಗ್ರ್ಯಾಟ್ಸ್ ಕಣೆ, ಅಂತೂ ನಿನ್ನ ಕನಸು ನೆರವೇರ್ತಾ ಇದೆ, ಗೆಳತಿಯನ್ನು ಅಪ್ಪಿ ಅಭಿನಂದಿಸಿದಳು. ಸೀಟಂತೂ ಸಿಕ್ಕಾಯಿತು, ಇನ್ನು ಮನೇಲಿ ಹೇಗೆ ಹೇಳೋದು ಅನ್ನೋದೇ ಸಮಸ್ಯೆ ಯೋಚಿಸುತ್ತಾ ನಿಂತಳು ಆದ್ಯ. ಬಾಲ್ಕನಿಯಲ್ಲಿ ನಿಂತು ಯಾರ ಬಳಿಯೋ ಫೋನ್ನಲ್ಲಿ ಮಾತನಾಡುತ್ತಿದ್ದ ಸಿದ್ದು. ಕೋಮಲ ವಾಶ್ರೂಮ್ಗೆ ಹೋಗಿ ನೈಟ್ ಡ್ರೆಸ್ ತೊಟ್ಟು ಬಂದಳು. ಮಂಡಿಯವರೆಗೂ ಇದ್ದ ಸ್ಯಾಟಿನ್ ನೈಟ್ವೇರ್ನಲ್ಲಿ ಮುದ್ದಾಗಿ ಕಾಣುತ್ತಿದ್ದಳು ಕೋಮಲ. ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕುಳಿತು ಕೈಕಾಲುಗಳೆಲ್ಲ ಲೋಷನ್ ಹಚ್ಚಿಕೊಂಡಳು. ರಿಮೂವರ್ನಿಂದ ನೇಲ್ ಪೇಂಟ್ ಕೂಡ ತೆಗೆದಳು. ಅವಳ ಎಲ್ಲ ಕೆಲಸ ಮುಗಿದರೂ ಸಿದ್ದು ರೂಮಿನ ಒಳಗೆ ಬರಲಿಲ್ಲ. ಕಾದು ಕಾದು ಸಾಕಾಗಿ ಬಾಲ್ಕನಿಗೆ ಹೋಗಿ ಸಿದ್ದುವನ್ನು ಹಿಂದಿನಿಂದ ಅಪ್ಪಿದಳು. ಬಹಳ ಗಂಭೀರದ ವಿಷಯದ ಬಗ್ಗೆ ಮಾತನಾಡುತ್ತಿದ್ದ ಸಿದ್ದುವಿಗೆ ಕೋಮಲ ಸಡನ್ನಾಗಿ ತಬ್ಬಿದ್ದು ಕಿರಿಕಿರಿ ಎನಿಸಿದರೂ ಅವಳೆಡೆ ಒಂದು ಗಂಭೀರ ನೋಟ ಬೀರಿ ತನ್ನ ಮಾತು ಮುಂದುವರೆಸಿದ. ಕೋಮಲಳಿಗೆ ಬೇಸರವಾಗಿ ನಿಧಾನವಾಗಿ ಅವನ ಬೆನ್ನಿನ ಮೇಲೆ ಮುತ್ತಿಟ್ಟಳು. ಸಿದ್ದು ಯಾವ ಪ್ರತಿಕ್ರಿಯೆಯನ್ನೂ ತೋರದೇ ಇರಲು ಅವನ ಗಲ್ಲವನ್ನು ನಿಧಾನವಾಗಿ ಕಚ್ಚಿದಳು. ಸಿದ್ಧುವಿಗೆ ಕೋಪ ನೆತ್ತಿಗೇರಿತು. ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಕರೆ ಕತ್ತರಿಸಿ ಕೋಮಲಳ ಕಡೆ ಉರಿನೋಟ ಬೀರಿದನು. ಇನ್ನೂ ಎಷ್ಟೊತ್ತು ಕಾಯೋದು ಸಿದ್ದು, ಮಲ್ಕೋ ಬನ್ನಿ, ವಯ್ಯಾರದಿಂದ ಕರೆದಳು Komala. Komala, have you gone mad? ನಿಂಗೆ ನಾನು ಫೋನಲ್ಲಿ ಮಾತಾಡ್ತಾ ಇರೋದು ಕಾಣಿಸ್ಲಿಲ್ವಾ? ಸಿಟ್ಟಿನಿಂದಲೇ ಕೇಳಿದರೂ ಧ್ವನಿ ಏರದಂತೆ ಕೇಳಿದನು. ನೀವು ಫೋನಲ್ಲಿ ಮಾತಾಡ್ತಾ ಆಗಲೇ ಅರ್ಧ ಗಂಟೆ ಆಯಿತು, ಹುಬ್ಬು ಬೆಸೆದು ಹೇಳಿದಳು ಕೋಮಲ. ಅದರಲ್ಲೇ ಅರ್ಥ ಮಾಡ್ಕೋಬೇಕಲ್ವಾ? ಅರ್ಧ ಗಂಟೆಯಿಂದ ಮಾತಾಡ್ತಾ ಇದ್ದೀನಿ ಅಂದರೆ ಸುಮ್ಮನೆ ಹರಟೆ ಹೊಡೆಯೋದಕ್ಕಂತೂ ಕಾಲ್ ಮಾಡಿರಲ್ಲ. ನೀನಿನ್ನೂ ಟೀನೇಜ್ ಹುಡುಗಿ ಅಲ್ಲ. ಮನೇಲಿ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗಿದೆ, ಇಂಥ ಸಮಯದಲ್ಲೂ ನಿಂಗೆ ಸರ್ಸ ಆಡಬೇಕಾ? ಸಿಟ್ಟಿನಿಂದ ಕೇಳಿದ. ಪ್ರಾಬ್ಲಮ್ ಮನೇಲೆಲ್ಲಾಗಿದೆ, ಆಶ್ರಮದಲ್ಲಿ ತಾನೇ?
ಅತ್ತೆ ಅದನ್ನೆಲ್ಲ ನೋಡ್ಕೊಳ್ತೀನಿ ಅಂದ್ರಲ್ಲ, ಉಡಾಫೆಯಿಂದ ನುಡಿದಳು ಕೋಮಲ. ಸೀರಿಯಸ್ಲಿ ಕೋಮಲ, ಅಮ್ಮ ನೋಡ್ಕೊಳ್ತಾ ಇದ್ದಾರೆ ಅಂತ ನಾನು ಸುಮ್ಮನೆ ಇದ್ಬಿಡ್ಬೇಕಾ? ಏನು ಹೇಳ್ತಾ ಇದೀಯ ನೀನು? ನಾನು ಚಿಕ್ಕ ಹುಡುಗ ಅಲ್ಲ, ಇದನ್ನೆಲ್ಲ ನಾನೇ ನೋಡ್ಕೊಳ್ಬೇಕಾಗಿತ್ತು. ಅಂಥದ್ರಲ್ಲಿ ಅಮ್ಮ ಇಲ್ಲಿ ಪೊಲೀಸು ಲಾಯರು ಅಂತ ಒದ್ದಾಡ್ತಾ ಇದ್ದರೆ ನಾನು ಅಲ್ಲಿ ನಿನ್ನ ಜೊತೆ ಮಜವಾಗಿ ಸುತ್ತಾಡ್ಕೊಂಡಿದ್ದೆ. ನಿನಗೆ ಖುಷಿ ಪಡಿಸೋ ಬರದಲ್ಲಿ ನನ್ನ ಕರ್ತವ್ಯದಲ್ಲಿ ಹಿಂದೆ ಉಳಿದೆ, ಬೇಸರದಿಂದ ಹೇಳಿದ. ಕೋಮಲಳ ಕಣ್ಣು ತುಂಬಿ ಬಂತು. ಅಂದರೆ ಇವತ್ತು ನನ್ನ ಜೊತೆಗೆ ನೀವು ಬಂದಿದ್ದು ನನ್ನ ಖುಷಿಗೆ ಮಾತ್ರನಾ? ಅದರಿಂದ ನಿಮಗೆ ಖುಷಿ ಸಿಗಲಿಲ್ವಾ? ನಿಮಗೆ ನನ್ನ ಜೊತೆ ಕಾಲ ಕಳೆಯೋದು ಬೇಕಾಗಿರಲಿಲ್ವಾ? ಬಲವಂತವಾಗಿ ಓಡಾಡಿದ್ರ ನನ್ನ ಜೊತೆ? ದುಃಖದಿಂದ ಕೇಳಿದಳು. ನಿಂಗೆ ಹಾಗನ್ನಿಸ್ತಾ? ನಿಂಗೆ ಹಾಗೆ ಫೀಲ್ ಆಗಿದ್ದರೆ ಅದೇ ನಿಜ ಎಂದು ಕೋಪದಿಂದ ಹೇಳಿ ರೂಮಿನ ಬಾಗಿಲನ್ನು ತೆಗೆದು ಹೊರಗೆ ಹೋದ. ಅವನು ಹೋದ ರಭಸಕ್ಕೆ ಬಾಗಿಲು ದಡಾರನೆ ಮುಚ್ಚಿಕೊಂಡಿತು. ಸದ್ದಿಗೆ ಬೆಚ್ಚಿದ ಕೋಮಲ ಹಾಸಿಗೆ ಮೇಲೆ ಕುಕ್ಕರಿಸಿ ಅಳುತ್ತಾ ಕುಳಿತಳು. ನಾವು ಆ ಅರ್ತಕ್ಷತೆ ಅಂತ ಸಪ್ರೇಟಾಗಿ ಏನು ಮತ್ತೇನು ಮಾಡೋದಿಲ್ಲ ಸೌಭಾಗ್ಯಮ್ಮ. ಸುಮಾರಾಗಿ ಎಲ್ಲರೂ ಮದುವೆಗೆ ಮತ್ತಿಲ್ಲಿ ಪೂಜೆಗೆ ಬಂದಿದ್ದಾರೆ ಬಿಗಿತ್ತಿ ಹೇಳಿದಾಗ ನಮ್ಮ ಕಡೆಯಲ್ಲೂ ಅದೆಲ್ಲ ಏನಿಲ್ಲ ಎಂದರು ಸೌಭಾಗ್ಯಮ್ಮ. ಮುಂದಿನ ಶಾಸ್ತ್ರಕ್ಕೆ ಹೇಗೆ? ಸೌಭಾಗ್ಯಮ್ಮ ತುಸು ಹಿಂಜರಿಕೆಯಿಂದಲೇ ಕೇಳಿದರು. ಅದೆಲ್ಲ ಇಲ್ಲೇ ನಡೀಲಿ ಬಿಡಿ, ಹೇಗಿದ್ರೂ ಹದಿನಾರನೇ ದಿನ ತಾಳಿ ಪೋಣಿಸೋದಕ್ಕೆ ಮತ್ತೆ ತವ್ರ ಮನೆಗೆ ಬರಲೇಬೇಕಲ್ಲ ಎಂದು ಕಾವೇರಮ್ಮ ಹೇಳಿ, ಇನ್ಮೇಲೆ ನಿಮ್ಮ ಹುಡುಗಿ ಯೋಚನೆ ಬಿಟ್ಟುಬಿಡಿ, ಅವಳಿಲ್ಲಿ ನೆಮ್ಮದಿಯಾಗಿರ್ತಾಳೆ ಎಂದು ಭರವಸೆ ಕೊಟ್ಟರು. ಲವಲವಿಕೆಯಿಂದ ಎಲ್ಲರ ಜೊತೆಗೂ ನಗುನಗುತ್ತಾ ಬೆರೆಯುತ್ತಿದ್ದ ಅನನ್ಯಾಳನ್ನು ಕಂಡು ಸೌಭಾಗ್ಯ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಅದಿತಿ ಅಕ್ಕ, ಇವರು ಚಂದನ್ ಅಂತ ಎಂದು ಹೇಳಿ ತಲೆ ತಗ್ಗಿಸಿ ನಿಂತಳು ಶ್ರಾವಣಿ. ಅರೆರೆ, ನಮ್ಮ ಹುಡುಗಿ ನಾಚ್ಕೊಂಡ್ರೆ ಎಷ್ಟು ಮುದ್ದಾಗಿ ಕಾಣಿಸ್ತಾಳೆ ನೋಡಿ ಎಂದು ಛೇಡಿಸಿ ಹುಡುಗನ ಕೆಲಸದ ಬಗ್ಗೆ, ಊರಿನ ಬಗ್ಗೆ ಲೋಕಾರೂಢಿಯಾಗಿ ಮಾತಾಡಿದರು ಅದಿ ಅದಿತಿ. ಶ್ರಾವಣಿಯ ಮದುವೆ ಸೆಟ್ಟಾಗಿರುವುದು ಒಂದು ರೀತಿಯ ನೆಮ್ಮದಿ ತಂದಿತ್ತು ಆದಿತ್ಯನಿಗೆ. ತನ್ನಿಂದಾಗಿ ಅವಳ ಬಾಳು ಪ್ರಶ್ನೆಯಾಗಿ ಎಲ್ಲಿ ಉಳಿಯುವುದೋ ಎಂಬ ಭಯ ಈಗ ಮಾಯವಾಗಿತ್ತು. ಅಮ್ಮ, ಮುಂದೆ ಏನು ಮಾಡೋದು? ಚಿಂತೆಯಿಂದ ನುಡಿದ ಸಿದ್ದು. ನನಗೂ ಅದೇ ಯೋಚನೆ ಆಗ್ತಾಯಿದೆ ಸಿದ್ದು. ಆಶ್ರಮದಲ್ಲಿ ವಯಸ್ಸಿಗೆ ಬಂದಿರೋ ಇನ್ನೂ ಮೂರು ಜನ ಹೆಣ್ಮಕ್ಳಿದ್ದಾರೆ. ಅವರ ಸೇಫ್ಟಿ ಬಗ್ಗೆ ಕೂಡ ಯೋಚನೆ ಮಾಡೋ ಹಾಗಾಗಿದೆ, ಚಿಂತೆಯಿಂದ ನುಡಿದರು ಲತಾ. ಆ ಹುಡುಗಿ ಓಡೋಗಿದ್ಯಾಕೆ? ಆಶ್ರಮದಲ್ಲಿ ಏನಾದರೂ ತೊಂದರೆನಾ? ಕೇಳಿದ ಸಿದ್ದು. ಸದ್ಯ ಹಾಗೆಲ್ಲ ಏನೂ ಇಲ್ಲ. ಅವಳು ಯಾವುದೋ ಹುಡುಗನನ್ನು ನಂಬಿ ಹೋಗಿತ್ತು. ತಲೆ ಮಾಸ್ ಕೂಡ ಆರಿರಲ್ಲ, ಆಗಲೇ ಲವ್ ಅಂತ ತಲೆ ಕೆಡಿಸ್ಕೊಂಡು ಕೂತಿರ್ತಾರೆ ಈಗಿನ ಮಕ್ಕಳು.
ಭಯ ಆಗ್ತಾ ಇದೆ ಸಿದ್ದು, ಮತ್ತಾರಾದರೂ ಆಶ್ರಮದಲ್ಲಿ ಹೀಗೆ ಮಾಡಿದ್ರೆ ಅಂತ. ಹೆಣ್ಮಕ್ಳ ಜವಾಬ್ದಾರಿ ತಗೊಳ್ಳೋದೇ ಬೇಡ ಅನ್ನಿಸ್ತಿದೆ. ಲತಾ ಅವರಿಗೆ ಬಹಳವೇ ಬೇಸರವಾಗಿ ಬಿಟ್ಟಿತ್ತು. ಲತಾ ಅವರ ಎದುರು ಕುಳಿತಿದ್ದ ಸಿದ್ದು ಅವರ ಪಕ್ಕಕ್ಕೆ ಬಂದು ಕುಳಿತು ಅವರ ಹೆಗಲನ್ನು ಬಳಸಿದ. ಸಿದ್ದುವಿನ ಹೆಗಲ ಮೇಲೆ ತಮ್ಮ ತಲೆ ಇಟ್ಟ ಲತಾ, ಇದೆಲ್ಲ ಸಾಕು ಅನ್ನಿಸ್ತಾ ಇದೆ ಸಿದ್ದು. ಇವತ್ತು ಸ್ಟೇಷನಲ್ಲಿ ಎಂತೆಂಥ ಮಾತಾಡಿದ್ರು ಗೊತ್ತಾ? ಆ ಹುಡುಗಿ ಸಿಗೋ ಮೊದಲು ನಾನೇ ಅವಳನ್ನೇನೋ ಮಾಡಿದ್ದೀನಿ ಅನ್ನೋ ರೀತಿ ಮಾತಾಡಿಬಿಟ್ರು. ನಮ್ಮ ಉದ್ದೇಶನೇ ಕೆಟ್ಟದ್ದು ಅನ್ನೋ ಹಾಗೆ ಮಾತಾಡಿದಾಗ ಈ ಸಮಾಜ ಸೇವೆ ಎಲ್ಲ ಏನೂ ಬೇಡ, ಸುಮ್ಮನೆ ರಾಮಕೃಷ್ಣ ಅಂತ ಮನೇಲಿ ಇದ್ದುಬಿಡೋಣ ಅನಿಸ್ಬಿಟ್ಟಿತ್ತು. ಆದರೆ ಈ ಆಶ್ರಮ ನಿನ್ನಪ್ಪ ಮತ್ತು ನಿನ್ನ ಅಜ್ಜನ ಕನಸು ಎಂದವರ ಮನದಲ್ಲಿ ಪತಿಯ ನೆನಪು ಹಸಿಯಾಗಿತ್ತು. ಅಮ್ಮ, ನೀನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ. ಇನ್ನು ಮುಂದೆ ಆಶ್ರಮದ ಜವಾಬ್ದಾರಿ ನಾನು ಕೂಡ ತಗೊಳ್ತೀನಿ. ನಿನ್ನ ಜೊತೆ ನಾನಿದ್ದೀನಮ್ಮ. ಎಲ್ಲ ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ. ಸಮಸ್ಯೆಗೆ ಬೆನ್ನು ಹಾಕಿ ಓಡೋದ್ರಿಂದ ಪ ಪ್ರಯೋಜನ ಇಲ್ಲ. ನಾಳೆನೇ ಒಬ್ಬ ಕೌನ್ಸಿಲರ್ನ ಆಶ್ರಮಕ್ಕೆ ಕರ್ಕೊಂಡು ಬರ್ತೀನಿ, ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶನ ಕೊಡೋದಕ್ಕೆ. ನೀನು ನೆಮ್ಮದಿಯಾಗಿರು ಎಂದವ, ನೀನು ಮಲಗು, ರಾತ್ರಿ ಮಾತ್ರೆ ಎಲ್ಲ ತಗೊಂಡ್ಯಾ ಎಂದು ವಿಚಾರಿಸಿ ಲತಾ ಅವರು ಮಲಗಿದ ಮೇಲೆ ಅವರಿಗೆ ಸರಿಯಾಗಿ ಬೆಡ್ಶೀಟ್ ಹೊದಿಸಿ ಅವರ ತಲೆಯ ಮೇಲೆ ಕೈಯಾಡಿಸುತ್ತಾ ಅವರ ಬಳಿಯೇ ಕುಳಿತ. ಹತ್ತು ನಿಮಿಷದ ನಂತರ ಅವರಿಗೆ ನಿದ್ದೆ ಬಂದಿರುವುದನ್ನು ಖಾತ್ರಿಪಡಿಸಿಕೊಂಡು ಅಲ್ಲಿಂದ ಹೊರಗೆ ಬಂದ. ಕೋಮಲ ಅಡಿಗೆ ಮನೆಗೆ ನೀರು ಕುಡಿಯಲು ಬಂದವಳು ಸಿದ್ದು ತಾಯಿಯ ತಲೆ ನೇವರಿಸುತ್ತಾ ಕುಳಿತಿದ್ದನ್ನು ಕಂಡಳು. ಮನದಲ್ಲಿ ಅಸಮಾಧಾನ ಭುಗಿಲೆದ್ದಿತು. ಸಿದ್ದು ರೂಮಿಗೆ ಬರುವ ಮುಂಚೆಯೇ ತಾನು ಬಂದು ಹಾಸಿಗೆ ಮೇಲೆ ಅಡ್ಡಾದಳು. ಗೋಡೆ ಕಡೆ ಮುಖ ಮಾಡಿ ಸಿದ್ದುವಿಗೆ ಬೆನ್ನಾಗುವಂತೆ ಮಲಗಿದಳು. ಕೋಣೆಯ ಒಳಗೆ ಬಂದ ಸಿದ್ದುವಿಗೆ ಕೋಮಲ ಮಲಗಿದ್ದು ಕಾಣಿಸಿತು. ಗಂಡ ಅತ್ತೆ ಇಬ್ಬರೂ ಒತ್ತಡದಲ್ಲಿರುವಾಗ ಕೋಮಲ ಇದು ತನಗೆ ಸಂಬಂಧವೇ ಪಡದ ವಿಷಯ ಎನ್ನುವಂತೆ ನಿರ್ಲಿಪ್ತಳಾಗಿ ಇದ್ದದ್ದು ಸಿದ್ದುವಿಗೆ ಬೇಸರ ತರಿಸಿತ್ತು. ಯಾಕೋ ಕೋಣೆಯ ಒಳಗೆ ಇರುವುದು ಕೂಡ ಸಹ್ಯ ಎನಿಸಲಿಲ್ಲ. ತನ್ನ ದಿಂಬು ಬೆಡ್ಶೀಟ್ ತೆಗೆದುಕೊಂಡು ಪಕ್ಕದ ರೂಮಿನ ಕಡೆ ಹೊರಟ. ಸಿದ್ದು ಕೋಣೆಯ ಬಾಗಿಲು ದಾಟಿದಾಗ ಸಿಟ್ಟಿನಿಂದ ಎದ್ದು ಕುಳಿತಳು ಕೋಮಲ. ತಮ್ಮಮ್ಮಂಗಾದರೆ ತಲೆ ತಟ್ಟು ಮಲಗ್ಸಕ್ಕಾಗತ್ತೆ, ನಾನು ಅಂದ್ರೆ ಮಾತ್ರ ಅಸಡ್ಡೆ. ಸಿಟ್ಟಿನಿಂದ ಫೂತ್ಕರಿಸುತ್ತಾ ಹಾಸಿಗೆಯ ಮೇಲೆ ಕುಳಿತಳು ಕೋಮಲ. ಯಾಕೋ ಮನಸ್ಸೆಲ್ಲ ಕಸಿವಿಸಿ, ಬೇಗ ಮನೆಗೆ ಹೋಗಬೇಕು ಅನ್ನಿಸ್ತಿದೆ. ಸೌಭಾಗ್ಯಮ್ಮ ಪದೇ ಪದೇ ಹೇಳತೊಡಗಿದರು. ಇನ್ನೇನು ಹೊರಟುಬಿಡೋಣ ಅಮ್ಮ, ಎಲ್ರಿಗೂ ಹೋಗ್ಬರ್ತೀವಿ ಅಂತ ಹೇಳಿಬಿಟ್ಟು ಹೊರಟುಬಿಡೋಣ ಹೇಳಿದ ಆದಿ ಶ್ರವಂತನನ್ನು ಅಪ್ಪಿಕೊಂಡು ಅನುವಿನ ತಲೆಯನ್ನು ಮಮತೆಯಿಂದ ನೇವರಿಸಿದನು. ಸೌಭಾಗ್ಯಮ್ಮನ ಮನೆಯಿಂದ ಬಂದಿದ್ದ ಎಲ್ಲರಿಗೂ ಉಡುಗೊರೆ ನೀಡಿದರು ಕಾವೇರಮ್ಮ. ಎಲ್ಲರಿಗೂ ಅನುವಿನ ಗಂಡನ ಮನೆ ನೋಡಿ ತುಂಬ ಸಂತೋಷವಾಗಿತ್ತು. ಸೌಭಾಗ್ಯಮ್ಮನ ಮನಸ್ಸು ಮಾತ್ರ ಕಾರಣವಿಲ್ಲದೆ ಕೆಡುಕನ್ನು ಶಂಕಿಸುತ್ತಿತ್ತು. ಕೃಷ್ಣಪ್ಪನ ಕಾಲಿಗೆ ಹೆಚ್ಚು ಪೆಟ್ಟಾಗಿಲ್ಲದಿದ್ದರೆ ಸಾಕು ಎಂದು ಪದೇ ಪದೇ ದೇವರನ್ನು ಬೇಡಿಕೊಳ್ಳುತ್ತಿತ್ತು ಆ ಸಾಧ್ವಿಯ ಹೃದಯ.
ಸೌಭಾಗ್ಯಮ್ಮನ ಕಳವಳಕ್ಕೆ ಏನಾದರೂ ಕಾರಣ ಇರಬಹುದೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.